ಫ್ರೆಂಡ್ಸ್, ನಾವು ಬಂದೀವ್ರಿ ಇವತ್ತ ಹೊಲಕ್ಕೆ ನೋಡ್ರಿ. ಈಗ ರೀ ಮುಂಜ್ ಮುಂಜಾನೆ ಮೈ ತಕೊಂಡು ಎಲ್ಲರೂ ಬಂದೇವ್ರಿ. ಈಗ ಎತ್ಗಳು ಕೊಳ್ಳ ಹರ್ದೇವ್ರಿ. ಈಗ ನೀರು ಕುಡ್ಸ್ಲಾಕ ನಡ್ದ ನೋಡ್ರಿ ಈಗ ರೀ ಆಳ ಮಗ. ಈಗ ರೀ ಅವತ್ತು ಮೊದಲೇ ಉಣ್ಣೆ ಅದ ರೀ ಎಲ್ಲ.
ಮಗ. ಏನು?
ಎತ್ಗಳಿಗೆ ಶಿಸ್ತು ತೊಳಿ ಅಂದ್ರೆ ತೊಳ್ದಿಲ್ಲ ನೋಡ್ರಿ. ಈಗ ನೀರು ಕುಡ್ಸ್ಲಾಕ ನಡ್ದ ನೋಡ್ರಿ. ಈಗ ನಮ್ಮ ಊರಾಗ ಇದು ಬಾವಿ ಅದ ರೀ.
ಬಾಯಿನ ತೋರ್ಸಂಗೆ.
ಉಂಡೆ ಬಂದಾನ್ರಿ ನೋಡ್ರಿ ಗಾಯ್ಸ್. ನೋಡ್ರಿ ಎಷ್ಟೊತ್ತೈತ್ರಿ, ಇಲ್ಲೇ ಇದೇವ್ರಿ, ಇನ್ನ ಬಿ ಹೊಲಕ್ಕೆ ಹೋಗಲಾಗ್ಯಾವ್ರಿ.
ಅದೊಂದ್ ದೇವ್ರ ಮಾಡ್ತು.
ಇಲ್ಲಿ ನೋಡ್ರಿ, ನಮ್ಮಲ್ಲಿ ವಿಶೇಷವಾದಂಥ ದೇವ್ರ ಅದ ರೀ ಇಲ್ಲಿ. ಕಿರಣಗಿ ರೋಡ್ ರೀ ಇದು. ನೋಡ್ರಿ ಈಗ ಎತ್ತುಗಳು ದಬಾಸ್ ಹೊಂಟವ್ರಿ. ಇಲ್ಲಿ ಎಲ್ಲ ಭಾಳ ಮಂದಿ ಬಂದೇವ್ರಿ ನಾವು. ಇಷ್ಟು ಮಂದಿ ಬಂದಿದ್ದೇವೆ ನೋಡ್ರಿ. ಕಟ್ಲತ್ತಾರ ನೋಡ್ರಿ ಈಗ. ಈಗ ನೋಡ್ರಿ ಈಗ
ಬರ್ಯಾ.
ಎತ್ತುಗಳು ಮನೇಲೇ ರೀ ಅವನಿಗೆ ದಿನ ಅವನೇ ಎತ್ತುಗಳು ಬಂಡಿ ಹೊಡ್ಕೊಂಡು ಹೋಗ್ತಾನ ನೋಡ್ರಿ ಈಗ. ನೋಡ್ರಿ ಈಗ ಹಂಗೆ ಹೊಡಿತಾನ ನೋಡ್ರಿ ಎತ್ತುಗಳಿಗೆ. ಎತ್ತುಗಳು ಒಟ್ಟು ವಜ್ಜಿ ಇಲ್ರಿ ಮಗ, ಎತ್ತುಗಳು ಹೊಡಿತಾನ ನೋಡ್ರಿ ಬಂಡಿ. ನೋಡ್ರಿ ಈಗ ಬಂಡಿ ಕೊಳ್ ಕಟ್ಲತ್ತಾರ ನೋಡ್ರಿ ಈಗ ರೀ. ಮಾವಾಳ ಕಲ್ತ್ರಿ ಈಗ ರೀ. ಮಾವಾಳ ನೋಡ್ರಿ ಹ್ಯಾಂಗ ಎತ್ತಾನ್ರಿ ಮಾವ ಹಳ್ಯಾ ನೋಡ್ರಿ.
ಈ ಎಲ್ಲ ಅಗಲ್ದಾಗ.
ನೋಡ್ರಿ ಈಗ.